Welcome back to my channel Nandu's creativity. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದೆ ಹಾಗೆ ಯಾರು ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಕಮೆಂಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದೀನಿ. ಈಗ ಬನ್ನಿ ವೀಡಿಯೋ ಶುರು ಮಾಡುವ. ಈ ರೆಸಿಪಿಲಿ ಏನು ನೋಡ್ಬೋದು ಅಂದರೆ, ನಾನು ಇವಾಗ ಬೂಸ್ಟ್, ಬೋರ್ನ್ವಿಟಾ, ಹಾರ್ಲಿಕ್ಸ್ ಆ ಥರ ಏನು ಉಪಯೋಗಿಸ್ತೀವಿ, ಅದೇ ಥರ ಈ ಪೌಡರ್ನು ಕೂಡ ನಾವು ಹಾಲಿಗೆ ಹಾಕಿ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು, ನೀರು ಕುದೀತಾ ಇತ್ತು. ಆವಾಗ ನಾನು ಬಾದಾಮಿ ಹಾಕ್ದೆ. ಇದೊಂದೇ ಒಂದೇ ನಿಮಿಷ ಬಾಯ್ಲ್ ಆದ ತಕ್ಷಣ ನಾವು ಇದನ್ನು ಸಪ್ರೇಟ್ ಮಾಡ್ಕೋಬೇಕಾಗಿರುತ್ತೆ. ಈ ಥರ ನಾನು ನೀರು ಮತ್ತು ಬಾದಾಮಿ ಸಪ್ರೇಟ್ ಮಾಡಿಕೊಂಡು ಅದಕ್ಕೆ ಒಂದು ಗ್ಲಾಸ್ ತಣ್ಣೀರು ಹಾಕ್ದೆ. ಅದು ಇಮಿಡಿಯೇಟಾಗಿ ತಣ್ಣಗಾಗಲಿ ಅಂತೇಳಿ. ಈಗ ನೋಡಿ, ನಾನು ಈ ಥರ ಚಿತ್ಕಿಸ್ತಾ ಇದ್ದೀನಿ. ಬೇಗ ಇದು ಬಾದಾಮಿ ಸಿಪ್ಪೆ ಮತ್ತು ಬಾದಾಮಿ ಬೇರೆ ಆಗುತ್ತೆ. ಈ ಥರ ನಾವು ಮಾಡಿ ಇಟ್ಕೊಬೋದು. ಇದನ್ನು ನಾವು ಬಿಸಿಲಲ್ಲಿ ಒಣಗಿಸಿ ಮಾರನೇ ದಿನ ನಾವು ಬೇಕಾದರೆ ಮಾಡ್ಕೋಬೋದು. ನಾನು ಇಮಿಡಿಯೇಟಾಗಿ ನಾನು ಮಾಡ್ಕೋತೀನಿ ಅಂದರೆ ನೋಡಿ, ಈ ಥರ ಹುರಿಬೇಕು. ಹುರಿದು ಒಣಗಿಸಾದ್ಮೇಲೂ ಹುರಿಬೇಕು. ಈಗಲೂ ಹುರಿತಾ ಇದ್ದೀನಿ. ಇದೆಲ್ಲನೂ ನಾವು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಜಾಸ್ತಿ ಹುರಿ ಕೊಡೋದಾಗಲಿ ಸಣ್ಣದಾಗಿ ಹುರಿ ಕೊಡೋದಾಗಲಿ ಮಾಡಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ, ಒಳ್ಳೆ ಘಮ ಬರುತ್ತೆ. ಈಗ ನೋಡಿ, ಇದು ಕಡಲೆ ಬೀಜ, ಇದನ್ನು ಕೂಡ ನಾನು ಹುರ್ಕೋತಾ ಇದ್ದೀನಿ. ಇದಕ್ಕೆ ಎಳ್ಳು ಕೂಡ ಹಾಕ್ತಾಯಿದ್ದೀನಿ. ಇದು ಬಿಳಿ ಎಳ್ಳು 1-2 ಸ್ಪೂನ್ ಹಾಕಿದ್ದೀನಿ. ಈಗ ಇದಕ್ಕೆ ಗಸಗಸೆ ಹಾಕೋಣ, ಅದು ಕೂಡ 1-2 ಸ್ಪೂನ್ ಹಾಕೋಣ. ಮತ್ತು ಇದಕ್ಕೆ ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜನೂ ಹಾಕ್ತಾಯಿದ್ದೀವಿ. ಇವಾಗಂತೂ ಇದ್ರ ಬಗ್ಗೆ ತುಂಬ ಬೆನಿಫಿಟ್ ಇದೆ ಅಂತ ಹೇಳ್ತಾ ಇರ್ತಾರೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಇದನ್ನು ಹಾಕ್ತಾಯಿದ್ದೀನಿ. ಈಗ ಹಾಲೆಲ್ಲ ಕುಡಿಯುವಾಗ ಒಳ್ಳೆ ಘಮ ಬರಬೇಕು, ಅದಕ್ಕೆ ನಾನು ಒಂದು 7ರಿಂದ 8 ಏಲಕ್ಕಿ ಹಾಕ್ತಾಯಿದ್ದೀನಿ. ಇದು ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಹಾಲು ಕುಡಿಯುವಾಗ, ಮತ್ತು ಒಳ್ಳೆ ಸ್ಮೆಲ್ಲು ಇರುತ್ತೆ. ಮತ್ತು ಈಗ ಮಕ್ಕಳಿಗೆಲ್ಲ ಈ ಹಾಲು ಕೊಡ್ತಾ ಇರ್ತೀವಿ ಅಲ್ವಾ, ಆವಾಗ ಅವರಿಗೂ ಕಫ ಆ ಥರ ಏನೂ ಆಗಬಾರ್ದು ಅಂತ ಹೇಳಿ ಕಪ್ಪು ಕಾಳುಮೆಣಸನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಒಳ್ಳೆಯದು. ಮತ್ತು ಅರ್ಶಿಣದ್ದು ಕೊಂಬು ಬರುತ್ತಲ್ಲ, ಅದನ್ನು ಸ್ವಲ್ಪ ಜಜ್ಜಿ ಈ ಥರ ಬಿಸಿ ಮಾಡ್ಕೊಂಡು ಹಾಕೋಣ. ಇದು ಹಾಲಿಗೆ ಬಣ್ಣ ಚೇಂಜ್ ಮಾಡುತ್ತೆ, ಮತ್ತು ಅದು ಕೂಡ ಇದೆ ಮಾಮೂಲಿ ಮಕ್ಕಳಿಗೆ ಕೊಡ್ತೀವಿ ಅಂತ ಹೇಳಿ ಕಫ ಆ ಥರ ಏನೂ ಆಗಬಾರ್ದು ಅಂತ ಹೇಳಿ ಇದನ್ನು ಹಾಕ್ತಾಯಿದ್ದೀನಿ. ಮತ್ತು ಗೋಡಂಬಿ ಸ್ವಲ್ಪ ಹಾಲು ತಿಕ್ಕಾಗಿ ಬರುತ್ತೆ, ಮತ್ತು ಅದು ಕೂಡ ತುಂಬ ಟೇಸ್ಟ್ ನಮಗೆ ಜಾಸ್ತಿ ಮಾಡುತ್ತೆ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಪಂಪ್ಕಿನ್ ಸೀಡ್ಸು ಇದು ಕೂಡ ತುಂಬ ಒಳ್ಳೆಯದು. ಈಗಂತೂ ಇದ್ರದ್ದು ಬೆನಿಫಿಟ್ ತುಂಬ ಜಾಸ್ತಿ ಆಗಿದೆ ಇದು ಅಂತ ಹೇಳ್ತಾ ಇರ್ತಾರೆ. ಈ ಡಯಟ್ ಚಾರ್ಟಲ್ಲೆಲ್ಲ ಇದನ್ನು ತುಂಬ ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಿ ನಾನು ಉಪಯೋಗಿಸ್ತಾ ಇದ್ದೀನಿ. ಮತ್ತು ಸೋಂಪು, ಇದು ಕೂಡ ನಮಗೆ ಇದೆಲ್ಲ ಬೇಗ ಈಸಿಯಾಗಿ ಜೀರ್ಣ ಆಗಲಿ ಮತ್ತು ಒಳ್ಳೆ ಘಮ ಬರಲಿ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಪದಾರ್ಥಗಳನ್ನ ಹುರಿದು ಹಿಂಗೆ ಇಟ್ಕೊಂಡಿದ್ದೀನಿ. ಈಗ ನಾನು ಲೋಟಸ್ ಸೀಡ್ಸ್ ತಗೊಂಡು ಇದನ್ನು ಕೂಡ ಹುರ್ಕೋತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು. ಇದು ಹುರಿದಾದ್ಮೇಲೆ ನೋಡಿ, ಈ ಥರ ನಾವು ಬೆರಳಲ್ಲಿ ಹಿಂಗೆ ಮಾಡಿದ್ರೆ ಸಾಕು, ಅದು ಪುಡಿ ಆಗುತ್ತೆ. ಇಲ್ಲ ಅಂದರೆ ಅದು ಹುರಿದಿಲ್ಲ ಅಂತ ಹೇಳಿ ಹಾಗೆ ಕೂಡ ಇದನ್ನು ತಿನ್ನೋಕ್ಕಾಗಲ್ಲ. ಈ ಥರ ಹುರಿದು ನಾವು ಏನಾದರೂ ರೆಸಿಪಿ ಮಾಡಿಕೊಂಡು ನಾವು ಯೂಸ್ ಮಾಡ್ಬೋದು. ನೋಡಿ, ಫಸ್ಟ್ ಅದು ಲೋಟಸ್ ಸೀಡ್ಸ್ನ ನಾನು ಪುಡಿ ಮಾಡಿಕೊಂಡೆ. ಈಗ ನೆಕ್ಸ್ಟ್ ನಾನೇನು ಯೂಸ್ ಮಾಡಿದ್ದೆ ಅದನ್ನೆಲ್ಲ ಪುಡಿ ಮಾಡಿಕೊಂಡೆ. ನೋಡಿ, ಈಗ ಬೆಲ್ಲ ಅಥವಾ ಕಲ್ಸಕ್ಕರೆ ಎಲ್ಲ ಬೆಲ್ಲದ ಪುಡಿ, ಈ ಮೂರಲ್ಲಿ ಯಾವುದಾದ್ರೂ ಹಾಕ್ಬೋದು. ಇದನ್ನು ಕೂಡ ನಾನು ಬೆಲ್ಲದ ಪುಡಿ ಜೊತೆಗೆ ಒಂದು ಸ್ವಲ್ಪ ಏನು ಮೊದಲೇ ಪುಡಿ ಮಾಡ್ಕೊಂಡಿದ್ನಲ್ಲ ಆ ಪುಡಿಗಳನ್ನು ಹಾಕಿ ನಾನು ಮತ್ತೆ ಪುಡಿ ಮಾಡಿದೆ. ಅಂದರೆ ಬೆಲ್ಲ ನೀಟಾಗಿ ಪುಡಿ ಆಗಲಿ ಅಂತ ಹೇಳಿ ಆ ಥರ ಮಾಡಿದೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದನ್ನೇನಿಲ್ಲ, ಇದನ್ನು ಒಂದು ಯಾವುದು ಸ್ಟೋರೇಜ್ ಕಂಟೈನರ್ ಇರುತ್ತೆ ಅದಕ್ಕೆ ನಾವು ಹಾಕಿ ಇಟ್ಕೊಳ್ಳೋದಷ್ಟೇ. ನೋಡಿ. Thank you for watching.